ಮೋಕೆ ಬಂದುಲೆ ಜೈ ತುಳುನಾಡು ಡಿಜಿಟಲ್ ಸಂಘಟನೆ ಬೆಂಗಳೂರು ಎಗ್ಗೆ ದಾಖಲು ಮಂದಿನ ತುಳುನಾಡ ಆಟದಲ್ಲಿ ಹೆಸರು ನಮ್ಮ ಟೂಲಿಯರಿ ಬಹುಭಾಷಾ ನಟೆ ನಮ್ಮ ತುಳುನಾಡದ ಪರ್ಲುದ ಜವನೆ ಪೃಥ್ವಿ ಅಂಬರ್ ಸರ್ ಸೋಲ್ಮೇಲು ಸಂಸ್ಕಾರ ಸರ್ ಹಿಂದಿ ಲೇಸು ಬೈದಾರ ತುಳುನಾಡ ಆಟ ಲೇಸಿಗೆ ಏನಾದ ಬಂದ್ಪಣ್ಣ ತವಾಗಿ ಬಾರಿ ಖುಷಿ ಆಗೊಂಡು ದಯಪಂಡ ಅವೇ ಬ್ಯಾಂಗ್ಳೂರು ಹೆಂಗ್ ಸಂಬಂಧಗಳಿಲ್ಲ ಕಮ್ಮಿ ಅಂಚದ ತುಳುತದ ಆದರೆ ಕಾರ್ಯಕ್ರಮ ಭಾರಿ ಖುಷಿ ಆಗೊಂಡು ಜೈತುಳ ನಾಡು ಯನ್ ತುಂಬುರುದಿಸ್ತ ಒಂದಲ್ಲ ಪ್ರಾಯಶ ಪತ್ತು ವರ್ಷ ಆದ್ತೀಂಜಿ ಒಂಜಿ ಸಂಘಟನೆ ಬಾರಿ ಬಣ್ಣ ಬಾರಿ ಮಲ್ಲ ಕೆಲಸ ಮಂತಂದರು ತುಳುತ ವಿಚಾರாரு ತುಳುತ ನಮ್ಮ ಸಂಸ್ಕೃತಿ ವಿಚಾರாரு ತುಳುತ ಲಿಪಿ ಇನ್ ಬಾಕಿದಕಲಿ ತೆರಿಪೋವನ ವಿಷಯ ಅದೇ ಬಣ್ಣದೋ ನಿಕೆದಿಗೆ ಗೊತ್ತಿ ಗೊತ್ತಿತ್ಲೆಕ ತುಳು ಲಿಪಿ ಮಸ್ತ್ ಜನಕ ಗೊತ್ತಿ ಎಂಕಲ ಗೊತ್ತ ಜಾನಲ ಕಲ್ಪಡು ಅಾ ನಿಕಲ್ ಮಲ್ಪನಂಚಿನ ಕೆಲಸದ ಸರ್ ಅದು ಸಾಫ್ಟ್ವೇರ್ ಅವಾರ್ಡ್ ಆಪ್ ಅವಾರ್ಡ್ ಇಂಚಿನ ಒಂಜಿ පොಸಪಸ ಬಂಡಾ ಇತ್ತೆ ಮಾತಲ್ಲ ಬದಲಾವೊಂದು ಓ ಬದಲಾಪಿನ ಕಾಲಾಡಿ ತುಳು ಎಂಚ ಒರಿಯೋಡು ತುಳುತ ಲಿಪಿ ಎಂಚ ಒರಿಯೋಡು ದುಂಬುದ ನಮ್ಮ ಬರ್ಪಿನ ಜನರೇಷನ್ ಬರ್ಪಿನ ಒಂಜಿ ಒಂಚು ಪೀಳಿಗೆಗೆ ನಮ್ಮ ತುಳಿತ ಪ್ರತಿ ಒಂದಿಲ್ಲ ಅಕ್ಲಿ ತೋಡು ಬಂದ್ಕೊಂಡಿ ಕೆಲಸ ಆವಡದ ಅಂಡ ಇಂಚಿನ ಟೆಕ್ನಾಲಜಿ ತಾಂತ್ರಿಕವಾದ ನಮ್ಮ ಮಸ್ತ್ ಉಪಯೋಗ ಬಂದ್ಬಿಡಪ್ಪ ಅಭಿನ್ನಿಕ್ ಬಾರಿ ಎಡ್ಡಮಂತೈತು ನಾಡ್ಲೋಚದು ಬಾರಿ ಖುಷಿ ಅವ್ರು ಇಂಚಿನ ಕಾರ್ಯಕ್ರಮ ಪೂರ ಆನಗ ದುಂಬು ತುಂಬು ತುಂಬದ ಕಾಲ ಬಾರಿ ಕಷ್ಟ ಇರ್ತನಿಗೆ ಅಂಡ ಇತ್ತದ ಕಾಲಡ್ ಶ್ರಮ ವಹಿಸುದು ಈ ಒಂದು ಸಂಘಟನೆ ಇಂಚಿನ ಆಟಿ ಒಂದು ದಿನ ಬೇತ ಬೇತ ನಮ್ಮ ಊರಂತೂ ಆಪ್ಣ ಬ್ಯಾಂಗ್ಳೂರು ಬಾಂಬೆ ಪೂರ ಆನಾಗ ಮಸ್ತ್ ಖುಷಿ ಆಗ್ಬಹುದು ತುಳು ಮುಲ್ತ ಇತ್ತಿನ ತುಳು ತಗ್ಲೆ ಮಾತಾಗ್ಲೆ ಇಲ್ಲ ಒಂದು ದಾದ ಒಂದು ಇಲ್ಲದಾಗ್ಲೆ ಮಾತಾಗ್ಲೆ ತುಯ್ ಲೆಕ್ಕಲ್ಲ ಕನೆಕ್ಷನ್ ಬೇತೇನೆ ಸೊ ಅವು ಅಂಚಿನ ಕೆಲಸ ನನಲಾತ ಆಂಡ ಬಾರಿ ಖುಷಿ ಸರ್ ಅಂಜೆ ನಮ್ಮ ತುಳು ಭಾಷೆ ಅಧಿಕೃತ ಅವಡ್ ಬಂದು ನಮ್ಮ ಸಂಸದರು ಅಥವಾ ಸಂಸತ್ ಭವನ ಅಲ್ಪ ಅಲ್ಪ ಅವನು ಅಧಿವೇಶನ ಅಡುಗೆ ಪರಂದಿಲ್ಲ ಮಸ್ತ್ ಏನು ಪರಂಬಾಡ್ ಮಲ್ ತೊಂದಿಲ್ಲ ಈ ಭಾಷೆ ಈ ಬಗ್ಗೆ ಇರ್ತದೆ ಬಲ್ಪರಿ ಖಂಡಿತವಾದ್ಲು ಮುರುದಿಂಚಿ ಟ್ವೀಟ್ ಅಭಿಯಾನ ಅವತ್ತೊಂದೇ ಅವು ಒಂದು ವಿಚಾರ ಆವಡೆ ದೇ ಕರ್ನಾಟಕ ಬಂಡ್ ಐಟ್ ಬಾರಿ ಕನ್ನಡ ಅಂದತ್ತು ನಮ್ಮ ತುಳುಲು ಉಂಡು ಆ ಕಡೆ ನಮ್ಮ ಕೊಡವ ಭಾಷೆಲ್ಲ ಉಂಡು ಸೊ ನಮ್ಮ ತುಳು ಈತ ಜನ ಪಾತರಣ್ ಏತೋ ಪಸ್ತು ಜನರು ಪಾಪ್ಯುಲೇಷನ್ ತೂರಬಂಡ್ ಮಸ್ತ್ ಅಂಜನೆ ನಮ್ಮ ಭಾಷೆ ಬಣ್ಣ ಖಾಲಿ ಭಾಷೆ ಇರ್ತದೆ ಪಾತಿರ್ನ ವಿಷಯ ನಮ್ಮ ಒಂಜಿ ಸಂಸ್ಕೃತಿ ಬೇತ ಉಂಟು ತುಳಿತ ಉಳ್ಳ ಉಂಡ್ ಅವು ಏತೋ ಬೇತೆ ಆರಾಧನೆ ಸಂಸ್ಕೃತಿ ಬೇತೆ ಒಕ್ಕ ನಮ್ಮ ಜನಪದೀಯವಾದ ಏನ ಬರೋ ಸಂಸ್ಕೃತಿ ಉಂಟು ಅವು ಒಂಜಿ ಬೇತೆ ಏತೋ ಬುಕ್ ಉಂಟು ಅವು ಏತೋ ಬುಕ್ಸ್ ಬರತ್ತೆ ಅವು ಏತೋ ರಿಸರ್ಚ್ ಆತ್ರಿ ಖಾಲಿ ಒಂಜ್ ಭಾಷೆ ನಮ್ಮ ಅಧಿಕೃತ ಅನ್ಕೊಂಡ್ ಬಂದ್ ಒಂಜ್ ಮಲ್ಲ ಸಂಸ್ಕೃತಿನ ನಮ್ಮ ಅಧಿಕೃತ ಅಂತಾರೆ ವಿದ್ಯಾರ್ಥಿ ಅಂಚನೆ ಒಂಜಿ ಒಂಜಿ ಕಾರ್ಯ ಅನ್ಬಾರ ಬೇಗ ಅವರ್ ಪುರ ಬಿರಿಸ ಕೊರೋಡು ನಮ್ಮಕ್ಲೆ ಸ್ಪೆಷಲಿ ನಮ್ಮ ತುಳುತಕ್ಲೆ ಸಂಸದರ ಅವಾರ್ಡ್ ಬಾಕಿ ಏರ್ ತುಳು ತಕ್ಲೆ ಎರಡ್ ಸ್ಥಾನಮಾನ ಮಾತಕ್ಕಲ್ಲ ಕೈ ಜೋಡಿಸಿದ ಅವ್ರಲ್ಲ ಹಾಕೊಂಡು ಅವ್ ನಷ್ಟ ತುಳಿತ ಫಿಲ್ಮ್ ಕನ್ನ ಪ್ಲಾನ್ ಅಲ್ಲ துளுத்த சினிமா ஆட பாரி ஊசி டயமண்ட் மஸ்தனி பூரமாஷலு மல்லா அந்த ஆசை உண்டு சொல்லு